ಅವರ ಬದುಕಿನಲ್ಲಿ ಬರವಣಿಗೆ ಇವೆಲ್ಲ ಕೂಡ ಮಾಡಿಕೊಂಡು ಬಂದಿದ್ದಾರೆ. ಸೊ ಅವರ ಜೊತೆಯಲ್ಲಿ ಬಂದಂಥ ಎಲ್ಲ ಕಾರ್ಯಕರ್ತರಿಗೆ ಮತ್ತೊಮ್ಮೆ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ, ನಮ್ಮೆಲ್ಲ ಮುಖಂಡರುಗಳ ಪರವಾಗಿ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇನ್ನಿಬ್ಬರು ನಾಯಕರುಗಳು ಮಾತಾಡಿದ್ರು ಅವರ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ. ಬಡವರ ಬಗ್ಗೆ ನಮ್ಮ ಪಕ್ಷ ತಾಳ್ದಂಥ ಕಾಳಜಿ, ಇತಿಹಾಸ ಇವೆಲ್ಲ ಕೂಡ. ಭಾರತ್ ಜೋಡೋ ಯಾತ್ರೆಗೆ ಹೋಗ್ತಾ ಇದೆ. ಮೊಳಕಾಲ್ಮೂರ್ ಹತ್ರ, ಹಿರಿಯೂರಿಂದ ಮೊಳಕಾಲ್ಮೂರ್ ಹತ್ರ ಟೀಗೆ ನಿಲ್ಲಿಸಿದ್ದು, ನಾವೆಲ್ಲ ಕೂತಿದ್ದು. ಒಂದು ಹೆಣ್ಮಗಳು ಬಂದು, ರಾಹುಲ್ ಗಾಂಧಿ ಅವರು ಇದ್ರು, ನಾವೆಲ್ಲ ಇದ್ದು, ನಾನು, ಹರಿಪ್ರಸಾದ್, ಇನ್ನೊಂದಷ್ಟು ಜನ ಲೀಡರ್ಸ್ ಎಲ್ಲ ಇದ್ದು. ಎರಡು ಸೌತೆಕಾಯಿ ಹಿಡ್ಕೊಂಡು ಬಂದು ನಮಗೆ ಕೊಡಕ್ಕೆ ಬಂದ್ರು. ಸೊ ರಾಹುಲ್ ಗಾಂಧಿ ಅವರು ಕೇಳ್ತಾರೆ, ಏನದು, ಏನ್ ಕೊಡ್ತಾ ಇದಾರೆ, ಏನ್ ಹೆಣ್ಮ ಹೆಣ್ಮಗಳು ಅಂತ. ಆಗ ನಾನು ಹೋಗಿ ಕೇಳಿದೆ, ಎರಡು ಸೌತೆಕಾಯಿ ನನ್ನ ಕೈ ಕೊಟ್ಟರು ಆ ಹೆಣ್ಮಗಳು. ರಾಹುಲ್ ಗಾಂಧಿ ಅವ್ರಿಗೆ ಕೊಡ್ತಾ ಇದ್ದೀನಪ್ಪ, ಅವ್ರ ಅಜ್ಜಿ ಕೊಟ್ಟಂತ ಭೂಮಿಯಿಂದ ಬೆಳೆದಂತ ಸೌತೆಕಾಯಿ ಇದು ಅಂತೇಳಿ ಕೊಟ್ಟರು. ಇದು ಕಾಂಗ್ರೆಸ್ ಪಕ್ಷದ ಶಕ್ತಿ. ಅದನ್ನೇ ಆತ ನಮ್ಮ ಯುವಕ ತನ್ನ ತಾತ ತಂದೆ ಕೊಟ್ಟಂತ ಭೂಮಿ. ಈ ಕೆಲಸ ಬಿಜೆಪಿಯವ್ರು ಕೊಡ್ಲಿಲ್ಲ, ಇಲ್ಲ ಜನತಾದಳದವ್ರು ಕೊಡ್ಲಿಲ್ಲ. ಉಳೋನ್ಗೆ ಭೂಮಿ, ಆರೋಗ್ಯ, ವಿದ್ಯಾ, ಮನೆ, site, old age pension, widow pension ಇವೆಲ್ಲ ಯಾವ್ದಾದ್ರು ಒಂದು ಪಕ್ಷ ಕೊಟ್ಕೊಂಡು ಬಂದಿದ್ರೆ ಇದು ಬಿಡಿ. ಇವತ್ತು ನಾನು ಐದು ಗ್ಯಾರಂಟಿ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಹಸ್ದವನಿಗೆ ಅನ್ನ ಕೊಟ್ಟದ್ದು ಮಾತಾಡ್ತಾ ಇಲ್ಲ ನಾನು. ಮೊದಲಿಂದನೂ ಕೂಡ ಈ ಪೆನ್ಷನ್ ಅಂತ ಪ್ರಾರಂಭ ಮಾಡಿದ್ದು ಇಂದಿರಾ ಗಾಂಧಿಯವರಲ್ವೇ? ಇಂಥದ್ದು ಯಾವ್ದಾದ್ರು ಒಂದು ಕಾರ್ಯಕ್ರಮ ಬಡವರ ಬದುಕಿನಲ್ಲಿ ಅವರ ಜೀವನವನ್ನ ಬದಲಾವಣೆ ಮಾಡಿ ಗೌರವವಾಗಿ ಬದುಕನ್ನ ಯಾವ್ದಾದ್ರು ಒಂದು ಪಕ್ಷ ಮೊದಲಿಂದ ಕೂಡ ರೂಪಿಸಿದ್ರೆ ಇದು ನಮ್ಮ ಕಾಂಗ್ರೆಸ್ ಪಕ್ಷನೇ. ಸಂವಿಧಾನದ ಹೆಸರಿನಲ್ಲಿ ನಾವು ಈಗ ಸೇರ್ಕೊಂಡಿದ್ದಾರೆ, ಪೀಠಿಕೆ ಓದಿದ್ದಾರೆ. ಈ ಸಂವಿಧಾನ ಯಾರು ಕೊಟ್ಟಿದ್ದು? ಈ ರಾಷ್ಟ್ರಧ್ವಜ ಯಾರು ಕೊಟ್ಟಿದ್ದು? ಸ್ವಾತಂತ್ರ್ಯ ಯಾರು ತಂದು ಕೊಟ್ಟಿದ್ದು? ಇವೆಲ್ಲ ಕೂಡ ರಾಷ್ಟ್ರಗೀತೆ ಯಾರು ಕೊಟ್ರು? ಏನ್ ಬಿಜೆಪಿಯವ್ರು ಕೊಟ್ಟಿದ್ರಾ? ಇಲ್ಲ ಬೇರೆ ದಳದವ್ರು ಏನೋ ಕೊಟ್ಟಿದ್ರಾ? ಇಲ್ಲ ಜಾತ್ಯತೀತ ತತ್ವಕ್ಕೆ ಮೇಲೆ ಒಂದು ಸಂವಿಧಾನ ನಿಂತಿದೆ ಅಂತ ಅಂದ್ರೆ ಯಾರು ಮಾಡಿದ್ರು? ಈಗ ನಮ್ಮ ಬಸವಣ್ಣವ್ರ ಬಗ್ಗೆ ಫೋಟೋ ಹಾಕ್ತಾ ಇದ್ದೀವಿ, ಅವ್ರನ್ನ ನಮ್ಮ ನಾಯಕ, ಸಾಂಸ್ಕೃತಿಕ ನಾಯಕ ಅಂತ ನಾವು ಕರೀತಾ ಇದ್ದೇವೆ.
ಅದನ್ನೇನಾದ್ರು ಬಿಜೆಪಿಯವ್ರು ಮಾಡಿದ್ರ? ಅವರ ಮೌಲ್ಯಗಳನ್ನೇನಾದ್ರು ಸಾರಿದ್ರ? ಏನಿಲ್ಲ. ಸಂವಿಧಾನ ಉಳಿಸ್ಬೇಕು ಅಂತೇಳಿ ರಕ್ಷಣೆ ಮಾಡಿ ಇವತ್ತು ನಾವು ಈ ಸಂವಿಧಾನಕ್ಕೆ ಮತ್ತೆ ಮರುಜೀವ ಹಾಳು ಹಾಕ್ತಾ ಇದೆ ಈ ಸಂವಿಧಾನ, ಸಂವಿಧಾನ ಕಿತ್ಕೊಳ್ತಾ ಇದ್ದಾರೆ, ಸಂವಿಧಾನ ಬದಲಾವಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಈ ವರ್ಷ ನೂರು ವರ್ಷ ಆಚರಣೆ ಮಾಡಿದ್ದೇವೆ. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿ ನೂರು ವರ್ಷದ ಆಚೆ ಮೊನ್ನೆ ಬೆಳಗಾಂನಲ್ಲಿ ಮಾಡಿದ್ದೇವೆ. ಆಗ ಏನ್ ಹೇಳ್ದೋ ನಾವು, ಅದರ ಮೂಲ ಮಂತ್ರ ಏನಿತ್ತು? ಜೈ ಭೀಮ್, ಜೈ ಸಂವಿಧಾನ್, ಜೈ ಬಾಪು, ಜೈ ಭೀಮ್. ಫಸ್ಟ್ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್. ಈ ಮೂಲ ಮಂತ್ರ ಇದು ಕಾಂಗ್ರೆಸ್ ಪಕ್ಷದ ಮಂತ್ರ. ಸೊ ಹಂಗೆ ಕಾಂಗ್ರೆಸ್ ಗಾಂಧೀಜಿನ ಕಾಂಗ್ರೆಸ್ ಅವರು ನಮ್ಮವರು ಅನ್ನೋದು ಬಿಟ್ರೆ ಬಿಜೆಪಿಯವರು ಹೇಳ್ಕೊಳಕ್ಕಾಗ್ತದ, ದಳದವ್ರು ಹೇಳ್ಕೊಳಕ್ಕಾಗ್ತದ? ಅಖಿಲ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ನೂರು ವರ್ಷದ ಹಿಂದೆ ಬೆಳಗಾಂನಲ್ಲಿ ಅಧಿಕಾರವನ್ನ ವಹಿಸಿಕೊಂಡು ಈ ದೇಶದ ಸ್ವಾತಂತ್ರ್ಯವನ್ನ ಮುನ್ನಡೆಸುದು. ಇವತ್ತು ಆ ಸ್ಥಾನದಲ್ಲಿ ನಮ್ಮ ರಾಜ್ಯವರಾದಂಥ ಮತ್ತೊಬ್ಬ ಹಿರಿಯ ಮುತ್ಸದಿ ಮುಖಂಡರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಒಂದು ಸ್ಥಾನದಲ್ಲಿ ಕೂತ್ಕೊಂಡು ಇವತ್ತು ದೇಶದ ಕಾಂಗ್ರೆಸ್ ಪಕ್ಷದ ಇತಿಹಾಸ ಪುಟದಲ್ಲಿ ಅವರು ಕೂಡ ಸೇರಿದ್ದಾರೆ. ಇದು ನಮ್ಮ ಶಕ್ತಿ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರೋದು, ಕಾಂಗ್ರೆಸ್ ಶಕ್ತಿನೇ ಈ ದೇಶದ ಶಕ್ತಿ. ಈ ಕಾಂಗ್ರೆಸ್ನ ಇತಿಹಾಸ, ಇವೆಲ್ಲ ಇತಿಹಾಸ ಅಲ್ವೇ, ಇದನ್ನು ತೆಗೆದಾಕ್ಲಿಕ್ಕೆ ಸಾಧ್ಯನೇ? ನಾವು ಇಂಥ ಇತಿಹಾಸ ಉಳ್ಳಂತ ಪಕ್ಷದಲ್ಲಿ ಸದಸ್ಯರಾಗಿದ್ದೇವಲ್ಲ, ಇದು ನಮ್ಮೆಲ್ಲರ ಭಾಗ್ಯ, ನಮ್ಮ ಭಾಗ್ಯ, ನಮ್ಮ ಭಾಗ್ಯ. ಹಂಗೆ ಕಾಂಗ್ರೆಸ್ ಪಕ್ಷದಲ್ಲಿ ಇರೋದೇ ಒಂದು. ಕಾಂಗ್ರೆಸ್ ಏನ್ ಕೊಡ್ತು ನನಗೆ? ಮೆಂಬರ್ ಮಾಡಲಿಲ್ಲ, ಚೇರ್ಮನ್ ಮಾಡಲಿಲ್ಲ, ಮಂತ್ರಿ ಮಾಡಲಿಲ್ಲ, ಮುಖ್ಯಮಂತ್ರಿ ಮಾಡಲಿಲ್ಲ, ದೊಡ್ಡ ಸೆಂಟ್ರಲ್ ಮಿನಿಸ್ಟರ್ ಮಾಡಲಿಲ್ಲ, ಗವರ್ನರ್ ಮಾಡಲಿಲ್ಲ, ಪಂಚಾಯತಿ ಮೆಂಬರ್ ಮಾಡಲಿಲ್ಲ ಅನ್ನೋದು ಮುಖ್ಯ ಅಲ್ಲ. ಈ ಧ್ವನಿ ನಿಮಗೆ ಕೊಡ್ತಲ್ಲ, ಈ ಮಾತಾಡೋ ಧ್ವನಿ ಕೊಟ್ಟಿದೆಯಲ್ಲ ಕಾಂಗ್ರೆಸ್ ಪಕ್ಷ. ಬೇರೆ ಪಾರ್ಟಿ ಧ್ವನಿ ಎಲ್ಲ ನಿಮ್ಗೆ ಕೊಡಕ್ ಆಯ್ತಿರ್ಲಿಲ್ಲ. ನನಗೆ ಬೇರೆ ಪಾರ್ಟಿ ಇವರು ನನಗೆ ಈ ಚೇರ್ ಕೊಡಕ್ ಆಯ್ತಿರ್ಲಿಲ್ಲ. ಇವತ್ತು ಯಾವ ಸ್ಥಾನದಲ್ಲಿ ನಾನಿದ್ದೀನೋ ಇಲ್ಲ ಎಷ್ಟೋ ಜನ ನಮ್ಮ ಲೀಡರ್ಸ್ ಇಲ್ಲಿ ಇದ್ದಾರೋ ಅವ್ರಿಗೆ ಬೇರೆಯವ್ರಿಗೆ ಯಾರಿಗೂ ಈ ಸ್ಥಾನ ಕೊಡಕ್ ಆಗ್ತಿರ್ಲಿಲ್ಲ ಬೇರೆ ಪಾರ್ಟಿಲೆಲ್ಲ. ನಮ್ಮ ಪಾರ್ಟಿ ಮಾತ್ರ ಈ ಸ್ಥಾನವನ್ನ ಕೊಡ್ಲಿಕ್ಕೆ ಸಾಧ್ಯ. ಆ ಪಕ್ಷದಲ್ಲಿ ನೀವು ನಾವು ಸದಸ್ಯರಾಗಿದ್ದೀವಲ್ಲ, ಇದು ಬಹಳ ಪ್ರಮುಖವಾದಂಥ ವಿಚಾರ. ಸೊ ಹಂಗೆ ನೀವು ಕೂಡ ಅವ್ರು ಹೇಳಿದ್ರು, ನಾವು ಯಾವುದಕ್ಕೂ ಸೇರಿಲ್ಲ ಅಲ್ಲಿದ್ದ ನಾಯಕರು, ನಮ್ಗೆ ಯಾವ ಸ್ಥಾನಮಾನನೂ ಬೇಡ, ಈ ಪಕ್ಷಕ್ಕೋಸ್ಕರ ದುಡಿತೀವಿ ಅಂತ ಹೇಳಿದ್ರು. ಆ ನನ್ನ ತಾಯಿಗೆ ಮತ್ತು ಅವರೆಲ್ಲ ಜೊತೆ ಸೇರಿದಂತೆ ಎಲ್ಲ ನನ್ನ ಕಾರ್ಯಕರ್ತರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಸೊ ಹಂಗೆ ಮುಂದೊಂದು ದಿನದಲ್ಲಿ ಕೆಲಸ ಮಾಡಿ, ಹೋರಾಟ ಮಾಡಿ. ಇದಾದ್ಮೇಲೆ ಈಗ ಐದು ಗ್ಯಾರಂಟಿ ಕೊಟ್ಟಿದ್ದೀವಿ. ಏಂತ ಕೊಟ್ಟು ಐದು ಗ್ಯಾರಂಟಿ? ಹೊಟ್ಟೆ ಹಸಿತಾಯ್ತು, ಬೆಲೆ ಏರಿಕೆ ಗಗನಕ್ಕೆ ಹೋಯ್ತಾಯ್ತು, ಆದಾಯ ಪಾಳಕ್ಕೆ ಹೋಯ್ತು, ಪಾತಾಳಕ್ಕೆ ಹೋಯ್ತಾಯ್ತು. ಹೆಣ್ಮಕ್ಳು ಹೇಳ್ತಾ ಇದ್ರು, ಅಪ್ಪ ನಾನ್ನೂರು ರೂಪಾಯಿ ಇದ್ದಿದ್ದು ಸಾವಿರ ರೂಪಾಯಿ ಮಾಡಿ ಹೋಗಿ ಫಾರೆಸ್ಟಲ್ಲಿ ಹೋಗಿ ಸೌದೆ ಕಡೆಗೆ ಬಿಡ್ತಾ ಇಲ್ಲ ಫಾರೆಸ್ಟ್ ಅವರು. ಹೊಲ ಹಚ್ಬೇಕು, ಸೀಮೆಣ್ಣೆ ಬೆಲೆ ಜಾಸ್ತಿ ಆಗೋಯ್ತು, ಗ್ಯಾಸು ಎಲ್ಲರಿಗೂ ಕೊಟ್ಬಿಟ್ಟು ನಾನ್ನೂರು ರೂಪಾಯಿ ಇದ್ದಿದ್ದು ಸಾವಿರ ಆಯ್ತು, ಸಂಬಳ ಜಾಸ್ತಿ ಆಗ್ಲಿಲ್ಲ, ರೈತನ ಬದುಕು ಕಷ್ಟಕ್ಕೆ ಬಂದ್ಬಿಡ್ತು. ಈ ಬೆಲೆ ಎಣ್ಣೆ ತೊಂಬತ್ತು ರೂಪಾಯಿ ಇದ್ದಿದ್ದು ನೂ ಇನ್ನೂರು ರೂಪಾಯಿ ಆಗೋಯ್ತು ಅಡುಗೆ ಎಣ್ಣೆ, ಸಿಮೆಂಟು, ಪೆಟ್ರೋಲು, ಡೀಸೆಲ್ಲು, ಗ್ಯಾಸು, ಎಲ್ಲ ಪದಾರ್ಥ, ಕಬ್ಬಣ, ಮನೆ ಕಟ್ಟೋನು ಎಲ್ಲರಿಗೂ ಜಾಸ್ತಿ ಆಗೋಯ್ತು. ಪೆಟ್ರೋಲ್ ಡೀಸೆಲ್ ಬೆಲೆ ಆದ ತಕ್ಷಣ ಬೇರೆ ಬೆಲೆ ಜಾಸ್ತಿ ಆಗೋಯ್ತು. ಅದಕ್ಕೆ ಸಂಸಾರ ನೆಮ್ಮದಿಯಿಂದ ಗೌರವದಿಂದ ಆಗ್ಬೇಕು ಅಂತೇಳಿ ಪ್ರತಿಯೊಂದು ಹೆಣ್ಮಗಳಿಗೂ ಮನೆ ಯಜಮಾನಿಗೆ ನೇರವಾಗಿ ಅವ್ರ ಕುಟುಂಬಕ್ಕೆ ಒಂದು ರೂಪಾಯಿ ಲಂಚ ಇಲ್ಲದೆ ಎರಡು ಸಾವಿರ ರೂಪಾಯಿ ದುಡ್ಡು ಕಳಿಸಿ ಮನೆ ಕರೆಂಟ್ ನೀರೋ ಕರೆಂಟ್ಗೂ ನೀನು ದುಡ್ಡು ಕೊಡ್ಬೇಡಪ್ಪ ಅಂತೇಳಿ ತೀರ್ಮಾನ ಮಾಡಿ. ಹಿಂದೆ ಕಾಂಗ್ರೆಸ್ ಸರ್ಕಾರ ಇವತ್ತು ಪ್ರಾರಂಭ ಆಯಿತು. ಇವತ್ತು ಇಪ್ಪತ್ತು ಸಾವಿರ ಕೋಟಿ, ಹತ್ತೊಂಬತ್ತು ಸಾವಿರದ ಏಳ್ನೂರು ಕೋಟಿ ನಮ್ಮ ಪವರ್ ಇಲಾಖೆಯಲ್ಲಿ ರೈತರ ಬದುಕಿಗೋಸ್ಕರ ಉಚಿತವಾಗಿ ಕರೆಂಟ್ ಕೊಟ್ಟಿದ್ದೀವಿ. ಬೇರೆ ರಾಜ್ಯದಲ್ಲಿ ಇದನ್ನು ಕೊಡ್ತಾ ಇಲ್ಲ, ಕೆಲವು ಒಂದೆರಡು ರಾಜ್ಯದಲ್ಲಿ ಇದನ್ನು ಕೊಡ್ತಾ ಇದ್ದಾರೆ. ಒಟ್ಟಾರೆ ಸಾಮಾಜಿಕವಾಗಿ ಬದುಕಿಗೆ ಸಮಾಜ ಕಲ್ಯಾಣ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಿರ್ಬೋದು, ಬೆಂಗಳೂರು ಕಾರ್ಪೊರೇಷನ್ ಇರ್ಬೋದು, ಐದು ಗ್ಯಾರಂಟಿ ಇರ್ಬೋದು, ಎಲ್ಲ ಲೆಕ್ಕ ಹಾಕೊಂಡು ನಾವೇನಾದ್ರು ಸೇರಿಸಿದ್ರೆ ಒಂದು ಲಕ್ಷ ಕೋಟಿ ರೂಪಾಯಿ ಕಾಂಗ್ರೆಸ್ ಸರ್ಕಾರದ ಅವು ತೀರ್ಮಾನದಂತೆ ಇವತ್ತು ಜನರ ವೆಲ್ಫೇರ್ ಸ್ಕೀಮ್ಗೆ ಸರ್ಕಾರ ಕೊಡ್ತಾ ಇದೆ. ಇದನ್ನ ಯಾರು ಕೂಡ ಹಲಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ತಾವು ತಲೆಯಲ್ಲಿ ಗಮನದಲ್ಲಿ ಇಟ್ಕೊಳ್ಳಿ. ಸಾಮಾಜಿಕವಾದಂಥ ನ್ಯಾಯ, ನಾವೇನು ಜಾತಿ ಬಗ್ಗೆ ಯಾವತ್ತೂ ಚಿಂತೆ ಮಾಡೋದಿಲ್ಲ, ನೀತಿ ಬಗ್ಗೆ. ಇಲ್ಲಿರೋರೆಲ್ಲ ಹಿಂದೂಗಳಲ್ವ ಇವರೆಲ್ಲ? ನೀವೆಲ್ಲ ಹಿಂದೂ ಅಲ್ವೇ? ನಮ್ಮ ಹಿಂದೂ ಅಲ್ವೇ? ನಾವು ಹಿಂದೂಗಳು, ನಾವು ಶಿವನ್ ಭಕ್ತರು, ನಾವು ಗಣೇಶನ ಭಕ್ತರು, ನಾವು ರಾಮನ್ ಭಕ್ತರು. ಬಿಜೆಪಿ ಒಂದೇ ಸ್ಲೋಗನ್ನು, ನಾವು ಮಾತ್ರ ಹಿಂದೂ, ಹಿಂದೂ ಮುಂದು. ನಮ್ದು ಹಂಗಿಲ್ಲ. ನಾವು ಹಿಂದೂಗಳು, ನಾವು ಸಿಖ್ರು, ನಾವು ಕ್ರೈಸ್ತರು, ನಾವು ಮುಸಲ್ಮಾನರು, ನಾವು ಒಕ್ಕಲಿಗರು, ನಾವು ಲಿಂಗಾಯತರು, ನಾವು ಲಂಬಾಣಿರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ನಾವೆಲ್ಲ ಸೇರಿ ಒಂದು ಅಂತ. ಅವರು ಹಿಂದೂಗಳು ಮಾತ್ರ ಮುಂದು, ನಾವೆಲ್ಲರೂ ಸೇರಿ ನಾವೆಲ್ಲ ಒಂದು ಅಂತ. ಇದು ನಮ್ಮ ಪಕ್ಷ. ನಮ್ದು ಮಾನವೀಯತೆ ಮೇಲೆ ನಿಂತಿರುವಂತ ಒಂದು ಪಕ್ಷ.
ಮಾನವೀಯತೆ ಮೇಲೆ, ಹ್ಯುಮ್ಯಾನಿಟಿ. ಇವತ್ತು ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಸೇರಿ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಏನು ಅರ್ಜಿ ಹಾಕಿದ್ರಾ ನೀವೆಲ್ಲ? ಯಾವ ಅರ್ಜಿ ಹಾಕ್ಬೇಕು? ಏನಮ್ಮ ನೀನು ಅರ್ಜಿ ಹಾಕಿದ್ದೀನಮ್ಮ, ಯಾವ ಜಾತಿಲಿ ಹುಟ್ಟಬೇಕು ಅಂತ? ನಮ್ಮ ಇಂಟೆಕ್ ಪ್ರೆಸಿಡೆಂಟ್ ನೀನೇನ ಸರ್, ನೀನು ವಿಜಯ್ ಕುಮಾರ್ ಸಿಂಹ, ನೀನು ಅರ್ಜಿ ಹಾಕಿದ್ದೀನಿ? ಅವ್ರಿಗೇನು ಗೊತ್ತು, ಅವ್ರ ಅಪ್ಪ ಅಮ್ಮ ಬರೋದ್ರು ನಾನು ಈ ಜಾತಿಲಿ ಹುಟ್ಟಿದ್ದೀನಿ, ಈ ಧರ್ಮದಲ್ಲಿ ಹುಟ್ಟಿದ್ದೀನಿ ಅಂತ ಇದ್ದಾರೆ. ತಿರ್ಗಾ ಇನ್ನೊಬ್ಬ ನಟ್ಬಿಟ್ಟು ಇನ್ನೊಂದೇನೋ ಬರೆದ್ರೆ ಬರೀತಾರೆ. ಸೊ ಹಂಗೆ ತಾವು ತ ಮಾನವೀಯತೆ ಮೇಲೆ ಈ ಕಾಂಗ್ರೆಸ್ ಪಕ್ಷ ಇರುವುದೇ ಮಾನವೀಯ ತತ್ವದ ಮೇಲೆ ಇವತ್ತು ಇರೋದು. ನಮ್ಮ ಸಂವಿಧಾನ ಇರೋದೇ ಎಲ್ಲರಿಗೂ ಕೂಡ ರಕ್ಷಣೆ ಮಾಡಲಿಕ್ಕೆ ಇರುವಂತ ಒಂದು ಸಂವಿಧಾನ. ಇದೇ ಕಾಂಗ್ರೆಸ್ ಪಕ್ಷ ಕೊಟ್ಟಂತ, ಈ ದೇಶಕ್ಕೆ ಕೊಟ್ಟಂತ ಒಂದು ಅಡಿಪಾಯ. ನಮ್ಮ ಸಂವಿಧಾನವನ್ನ, ನಮ್ಮ ಆಡಳಿತವನ್ನ, ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಇಡೀ ಪ್ರಪಂಚ ಇವತ್ತು ಒಪ್ಕೊಂಡು ಕೆಲಸ ಮಾಡ್ತಾ ಇದೆ. ಈ ಮಧ್ಯದಲ್ಲಿ ಕೆಲವರೆಲ್ಲ ಬೇಕಾದಷ್ಟು ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಅವೆಲ್ಲ ಟೆಂಪ್ರರಿ ಫೇಸ್. ನಮ್ಮ ಮಾತುಗಳು, ಕೆಲವು ವಿಚಾರಗಳು ಎಲ್ಲ ಟೆಂಪ್ರರಿ ಫೇಸು. ಆದರೆ ಅರವತ್ತು ಎಪ್ಪ ಎಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಪಕ್ಷ ದುಡಿದು ಮಾಡಿ ಸೇವೆ ಮಾಡಿ ಜನಕ್ಕೆ ಇವತ್ತು ಏನು ಎಲ್ಲ ಸ್ವಾತಂತ್ರ್ಯ ಕೊಟ್ಟು, ಯಾರು ತ್ಯಾಗ ಮಾಡಿದಾರಾ? ಗಾಂಧೀಜಿ ತ್ಯಾಗ ಮಾಡಿದ್ರು, ನೆಹರು ಕುಟುಂಬದವರು ಎಲ್ಲ ಅವ್ರ ಆಸ್ತಿಗಳನ್ನೆಲ್ಲ ತ್ಯಾಗ ಬರೆದು ಕೊಟ್ಬಿಟ್ರು ಕಾಂಗ್ರೆಸ್ ಪಕ್ಷಕ್ಕೆ. ಇಂದಿರಾ ಗಾಂಧಿ ಈ ದೇಶದ ಐಕ್ಯತೆಗೆ, ರಾಜೀವ್ ಗಾಂಧಿ ಈ ದೇಶದ ಸಮಗ್ರತೆಗೆ ಅವ್ರು ತ್ಯಾಗ ಮಾಡಿಬಿಟ್ರು, ಪ್ರಾಣನೇ ತ್ಯಾಗ ಮಾಡಿಬಿಟ್ರು. ಏನು ರಾಹುಲ್ ಗಾಂಧಿ ಈ ದೇಶದ ಪ್ರಧಾನಮಂತ್ರಿ ಯಾಕೆ ಆಯ್ತಿರ್ಲಿಲ್ವಾ? ಸೋನಿಯಾ ಗಾಂಧಿನ ಕರೆದ್ರಲ್ಲ, ತಾಯಿ ಬಾ ಅಂತ ಅಂದ್ಬಿಟ್ಟು ಅಬ್ದುಲ್ ಕಲಾಂ ಅವತ್ತು ಅವರು ಕಲಾಂ ಅಧ್ಯಕ್ಷರು, ಎಲ್ಲ ಎಂ ಪಿಗಳೆಲ್ಲ ಸೇರಿ ತಾಯಿ ನೀನಾಗವ ಅಂತೇಳಿ ಕರೆದ್ರು ಕಾಂಗ್ರೆಸ್ ಪಕ್ಷ ಅಧ್ಯಕ್ಷ. ನನಗೆ ಅಧಿಕಾರ ಬೇಡ, ನಾನು ಈ ದೇಶದ ಆರ್ಥಿಕ ಒಬ್ಬ ತಜ್ಞ, ಬಡಜನತೆಗೆ ಮುಖ್ಯ ಅಂತೇಳಿ ಆ ಹೆಣ್ಮಗಳು, ಆ ತಾಯಿ ಕ್ರಿಶ್ಚಿಯನ್ ಹೆಣ್ಮಗಳು, ನಮ್ಮ ಸಂವಿಧಾನ, ನಮ್ಮ ದೇಶ, ನಮ್ಮ ಭಾರತದ ಭೂಮಿಲಿ ಬಂದು ಇಲ್ಲಿ ಇಟ್ಕೊಂಡು ನಾನು ಒಬ್ಬ ಮತ್ತೊಬ್ಬ ಆರ್ಥಿಕ ತಜ್ಞ, ಒಬ್ಬ ಸಿಖ್, ನಾವೆಲ್ಲ ಒಂದು ಅಂತೇಳಿ ಆತನ ಈ ದೇಶದ ಹತ್ತು ವರ್ಷ ಪ್ರದಾನ ಮಾಡಿದ್ದು. ಯಾವ ಪಕ್ಷದಲ್ಲಿ ಯಾವ ದೇಶದಲ್ಲೂ ಇಂಥ ಇತಿಹಾಸ ಇಲ್ಲ, ಇದು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ. ಸೊ ಅಂತ ಪಾರ್ಟಿಲಿ ನೀವು ಬಂದಿದ್ದೀರಿ, ನಾವು ಇದ್ದೀವಿ. ದುಡಿಯೋಣ, ಕೆಲಸ ಮಾಡಿ, ನಿಮ್ಮ ಶ್ರಮ ಇರಲಿ, ನಿಮ್ಮ ಶ್ರಮಕ್ಕೆ ಫಲ ಇರ್ತದೆ. ಎಲ್ಲಿ ಮನಸ್ಸಿದೆಯೋ ಅಲ್ಲಿ ಮಾರ್ಗ ಇದೆ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ. ಮಿಕ್ಕಿದ್ದು ಭಗವಂತ ಇದ್ದಾನೆ ಅನ್ನೋ ಮಾತನ್ನ ಹೇಳಿ ನಿಮ್ಮೆಲ್ಲರಿಗೂ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಅಧ್ಯಕ್ಷರಿಗೆ ಧನ್ಯವಾದಗಳು. ಈಗ ದಯಮಾಡಿ ಕೂತ್ಕೊಳ್ಳಿ, ಎರಡೇ ನಿಮಿಷ. ಕಾರ್ಯಕ್ರಮ ಮುಗಿಯೋ ಹಂತಕ್ಕೆ ತಲುಪಿದೆ. ಕಾರ್ಯಕ್ರಮ ಮುಗಿದ ನಂತರ ತಾವೆಲ್ಲರೂ ಲಘು ಉಪಹಾರ ಸೇವನೆ ಮಾಡಿ ಮತ್ತು ಸದಸ್ಯ ನೋಂದ ಸದಸ್ಯತ್ವ ನೋಂದಾವಣೆಯನ್ನು ಮುಂದೆ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಡ್ಕೋಬಹುದು. ಈಗ ಕೆಳಮಾಡಿಯಲ್ಲಿದೆ. ಈಗ ಜನಗಣಮನ ರಾಷ್ಟ್ರಗೀತೆಯನ್ನು ಹಾಡಲಿದ್ದಾರೆ ಎಲ್ಲರೂ ಒಟ್ಟಿಗೆ. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಹೆ, ಗಾಹೆ ತವ ಜಯ ಗಾತಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು.
ಅಣ್ಣ ಕೇಬಲ್, ಹಾ ಅಣ್ಣ ಶಾರ್ಟ್ ಕೇಬಲ್ ಕೊಡೋಣ.
ಆ ವೈರ್ ಹಂಗೆ ಇಟ್ಕೊ, ಇತ್ತಾಗ ಇದಕ್ಕೆ ಹಾಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.